ಈ gastric ಅಥವಾ acidity ಅಂತ ಏನು ಕರಿತೀವಲ್ಲ, ಇದೊಂದು ಎಷ್ಟೊಂದು ಕಾಮನ್ ಆಗಿಬಿಟ್ಟಿದೆ ನಮ್ಮಲ್ಲಿ ಅಂತಂದರೆ, ಇವನು ಚಿಕ್ಕ ಚಿಕ್ಕ ಮಕ್ಕಳನ್ನು ಕರ್ಕೊಂಬಂದ್ಬಿಟ್ಟು ಸರ್ ಮಗುಗೆ gastric ಆಗಿದೆ, ಊಟ ಮಾಡ್ತಾ ಇಲ್ಲ, ವೊಮಿಟ್ ಮಾಡುತ್ತೆ, ಹೊಟ್ಟೆ ನೋವು ಅಂತ ಹೇಳುತ್ತೆ ಅಂತೇಳಿ ಕರ್ಕೊಂಬರ್ತಾ ಇರ್ತಾರೆ. ಈ ಒಂದು gastric ಬಗ್ಗೆ ಹೇಳಬೇಕು ಅನ್ನೋದಾದರೆ ತುಂಬ ಒಂದು ತಪ್ಪು ಮಾಹಿತಿ ಇದೆ ಜನರಲ್ಲಿ. ಏನಂತ ಅಂತಂದರೆ, ನೀವು ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು, ಅಕಸ್ಮಾತ್ ನೀವು ಟೈಮಿಗೆ ಸರಿಯಾಗಿ ಊಟ ಮಾಡಲಿಲ್ಲ ಅಂತಂದರೆ ನಿಮಗೆ gastric ಆಗಿಬಿಡುತ್ತೆ ಅಂತೇಳಿ. ಸರಿ, ಟೈಮಿಗೆ ಸರಿಯಾಗಿ ಊಟ ಅಂತಂದರೆ ಏನು ಹೇಳ್ತಾರೆ? ಸೊ ಬೆಳಿಗ್ಗೆ 8ರಿಂದ 9 ನೀವು ಬ್ರೇಕ್ಫಾಸ್ಟ್ ಅಂದರೆ ತಿಂಡಿ ತಿಂದು ಬಿಡಬೇಕು, ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆಗೆ ನೀವು ಊಟ ಮಾಡಿಬಿಡಬೇಕು, ಮತ್ತು ಸಂಜೆ 5ರಿಂದ 6 ಗಂಟೆಗೆ ಖಾಲಿ ಹೊಟ್ಟೆಯಲ್ಲಿ ಇರಬಾರ್ದು, ಅವಾಗಲೂ ಕೂಡ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು, ಜೊತೆಗೆ ರಾತ್ರಿ 8ರಿಂದ 9 ಗಂಟೆ ಸುಮಾರಿನಲ್ಲಿ ನೀವು ಊಟ ಮಾಡಬೇಕು. ನೀವು ಈ ರೀತಿ ಮಾಡಲಿಲ್ಲ ಅಂದರೆ, ಟೈಮ್ ಸರಿಯಾಗಿ ಊಟ ಮಾಡಲಿಲ್ಲ ಅಂತಂದರೆ ನಿಮಗೆ gastric ಆಗಿಬಿಡುತ್ತೆ. ಸರ್ ನಾನು ಟೈಮ್ ಸರಿಯಾಗಿ ಊಟ ಮಾಡಿ ನೋಡಿ, ಇವ್ರು ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಹಾಗಾಗಿ ಇವರಿಗೆ gastric ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾ ಇರ್ತಾರೆ. ಅಂದರೆ ಇದು ಇವ್ರ ಅರ್ಥ ಏನು ಅಂತಂದರೆ, ನಿಮ್ಮ ಹೊಟ್ಟೆ ಖಾಲಿ ಇರಬಾರ್ದು, ಯಾವಾಗಲೂ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಆಹಾರ food ಇರಲೇಬೇಕು, ಅವಾಗ gastric ಆಗಲ್ಲ ಅಂತಕ್ಕಂಥದ್ದು. ಯಾಕೆ ಈ ರೀತಿ ತಿಳ್ಕೊತಾರೆ ಅನ್ನೋದಾದರೆ, ಸ್ಟಮಕ್, ಈ ಹೊಟ್ಟೆ ಏನಿದೆಯಲ್ಲ ನಮ್ಮ ಹೊಟ್ಟೆ, ಆ ಹೊಟ್ಟೆನಲ್ಲಿ ಒಂದು ಲಿಕ್ವಿಡ್, ಒಂದು ದ್ರವ ಉತ್ಪತ್ತಿ ಆಗ್ತಾ ಇರ್ತದೆ, ಅದನ್ನು ನಾವು gastric ಜ್ಯೂಸ್ ಅಂತ ಕರಿತೀವಿ. ಸರಿ, gastric ಜ್ಯೂಸ್ ಅಂತಕ್ಕಂಥದ್ರಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂಶ ಇರ್ತದೆ, ಸ್ಟ್ರಾಂಗ್ ಆ್ಯಸಿಡ್ ಇದು. ಯಾವಾಗ ಹೊಟ್ಟೆನಲ್ಲಿ ಆಹಾರ ಇರೋದಿಲ್ವೋ ಈ ಆ್ಯಸಿಡ್ ಇರ್ತಕ್ಕಂಥದ್ದು ನಮ್ಮ ಹೊಟ್ಟೆಯ ಒಳಪದರವನ್ನು ಇರಿಟೇಟ್ ಮಾಡಿ gastric ಮಾಡುತ್ತೆ, acidity ಮಾಡುತ್ತೆ ಅಂತ ಹೇಳ್ತಾರೆ. ಇದೊಂದು ತಪ್ಪು ಕಲ್ಪನೆ, ಒಂದು ಮಿಸ್ಕನ್ಸೆಪ್ಷನ್ ಅಂತಲೇ ಹೇಳ್ತೀವಿ, ತಪ್ಪು ಗ್ರಹಿಕೆ ಇದು. ಇದು ಸಾಮಾನ್ಯವಾಗಿ ಜನಸಾಮಾನ್ಯರಲ್ಲಿ ಮಾತ್ರ ಇರ್ತಕ್ಕಂಥ ತಪ್ಪು ತಿಳುವಳಿಕೆ ಅಷ್ಟೇ ಅಲ್ಲ, ಈವನ್ ನಮ್ಮ ಡಾಕ್ಟರ್ಸ್, ಸುಮಾರು ಜನ ಡಾಕ್ಟರ್ಸ್ ಕೂಡ ಇದೇ ರೀತಿ ತಿಳ್ಕೊಂಡಿರ್ತಾರೆ, ಇಲ್ಲ ಸರಿಯಾಗಿ ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅಂದರೆ gastric ಆಗಿಬಿಡುತ್ತೆ ಅಂತ. ಹಾಗೆ ಜನರಿಗೂ ಕೂಡ, ಪೇಷಂಟ್ಸಿಗೂ ಕೂಡ ಒಂದು ಅಡ್ವೈಸನ್ನು ಕೊಡ್ತಾ ಇರ್ತಾರೆ, ನೀವು ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು, ಅವಾಗಷ್ಟೇ ನಿಮಗೆ gastric ಆಗಲ್ಲ ಅಂತಕ್ಕಂಥ ಹೇಳಿಕೆ ಕೂಡ ಹೇಳ್ತಾ ಇರ್ತಾರೆ. ಬಟ್ ಇದು 100% ತಪ್ಪಿದು, ತಪ್ಪು ಮಾಹಿತಿ ಇದು. ಯಾವ ರೀತಿ ಅನ್ನೋದನ್ನ ನೋಡೋಣಂತೆ. ಈಗ ಸ್ಟಮಕ್ ಅನ್ನೋದು ನಮ್ಮ ಹೊಟ್ಟೆಯ ಏನು ಇದೆಯಲ್ಲ, ಅದರಲ್ಲಿ ನಾವು ತಿನ್ನಂಥ ಆಹಾರ ಹೋಗಿ ಸೇರ್ಕೊಳ್ತಾ ಇರ್ತದೆ. ಈ ಒಂದು ಹೊಟ್ಟೆ ಅಂತಕ್ಕಂಥದ್ದು ಬಲೂನ್ ಥರ ಸ್ಟ್ರೆಚ್ ಆಗ್ತಕ್ಕಂಥ ಒಂದು ಆರ್ಗನ್ ಇದು. ಆಮೇಲೆ ಮೆಜಾರಿಟಿ ಅಂದರೆ 50% ಡೈಜೆಷನ್, ನಾವು ತಿನ್ನಂಥ ಆಹಾರ ಮ್ಯಾಕ್ಸಿಮಮ್ ಡೈಜೆಸ್ಟ್ ಆಗತಕ್ಕಂಥದ್ದೇ ಈ ಒಂದು ನಮ್ಮ ಹೊಟ್ಟೆನಲ್ಲಿ. ನಾವು ಆಹಾರ ಸೇವಿಸಿದ ತಕ್ಷಣ ಏನಾಗುತ್ತೆ, ಹೊಟ್ಟೆಯನ್ನು ಸೇರುತ್ತೆ. ಹೊಟ್ಟೆ ಸೇರಿದಂಥ ಆಹಾರದಲ್ಲಿ ಮ್ಯಾಕ್ಸಿಮಮ್ ಡೈಜೆಷನ್ ಪ್ರೊಸೆಸ್, ಇದು ಸೇರಿದಂಥ ಆಹಾರ ಎಷ್ಟೊತ್ತಿರುತ್ತೆ ನಮ್ಮ ಹೊಟ್ಟೆನಲ್ಲಿ ಅಂತ ನೋಡೋದಾದರೆ 4ರಿಂದ 5 ಗಂಟೆ ನಮ್ಮ ಹೊಟ್ಟೆನಲ್ಲಿ ಆಹಾರ ಇರ್ತದೆ. ಆ ಸಮಯದಲ್ಲಿ ಒಂದು ಡೈಜೆಷನ್, ಮ್ಯಾಕ್ಸಿಮಮ್ ಡೈಜೆಷನ್, ಜೀರ್ಣ ಆಗ್ತಕ್ಕಂಥ ಒಂದು ಕೆಲಸ ನಡೆಯುತ್ತೆ. ಈ ಒಂದು ಹೊಟ್ಟೆಯಲ್ಲಿ 4 ಪದರಗಳಿರ್ತವೆ, 4 ಲೇಯರ್ಸ್, 4 ಲೇಯರ್ಸ್ ಇರ್ತವೆ. ಒಳಗಿಂದ ನಾವು ನೋಡ್ಕೊಂಬರೋದಾದರೆ ಮ್ಯೂಕಸ್ ಲೇಯರ್ ಅಂತ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಅದ್ರ ಹಿಂಭಾಗದಲ್ಲಿ ಸಬ್ ಮ್ಯೂಕಸ್ ಲೇಯರ್ ಅಂತ ಹೇಳ್ಬಿಟ್ಟು ಮಸ್ಕ್ಯುಲರ್ ಲೇಯರ್, ಮಸಲ್ ಲೇಯರ್ ಇರ್ತದೆ, ನೆಕ್ಸ್ಟ್ ಸೀರೋಸಲ್ ಲೇಯರ್, 4 ಪದರಗಳಿರ್ತವೆ. ಈ ಒಳಭಾಗದಲ್ಲಿ ಏನಿದೆಯಲ್ಲ, ಸೊ ಮ್ಯೂಕಸ್ ಲೇಯರ್ ಅಂತ ಏನು ಹೇಳ್ತೀವಲ್ಲ, ಈ ಒಂದು ಮ್ಯೂಕಸ್ ಲೇಯರೇ ಕಾರಣ ಆಗೋದು gastric. ನಾವೇನು acidity ಅಥವಾ gastric ಅಂತಲ್ಲ, ಅದಕ್ಕೆ ಮೇಜರ್ ಕಾರಣ ಅಂತಂದರೆ ಈ ಒಳಪದರ ಅಂದರೆ ಮ್ಯೂಕಸ್ ಲೇಯರ್.
ಈ ಒಂದು ಮ್ಯೂಕಸ್ ಲೇಯರ್ ಅಂತಕ್ಕಂಥದ್ದು ಈ ಒಂದು gastric ಅನ್ನೋ ಸಮಸ್ಯೆಯನ್ನು ಕೊಡ್ಬೋದು. ಆಮೇಲೆ ಅದ್ರ ಜೊತೆಗೆ gastric ನಿಮಗಿರ್ತಕ್ಕಂಥ ಒಂದು gastric ಸಮಸ್ಯೆಗೆ ಪರಿಹಾರನೂ ಕೊಡ್ತಕ್ಕಂಥ ಶಕ್ತಿ ಈ ಒಂದು ಮ್ಯೂಕಸ್ ಲೇಯರ್ಗೆ ಇರ್ತದೆ. ಈ ಒಂದು ಮ್ಯೂಕಸ್ ಲೇಯರ್ನಲ್ಲಿ ಕೆಲವೊಂದು ಸೆಲ್ಸ್ ಇರ್ತವೆ, ನಾವು ಪೆರೇಟಲ್ ಸೆಲ್ಸ್ ಅಂತ ಕರಿತೀವಿ. ಈ ಒಂದು ಪೆರೇಟಲ್ ಸೆಲ್ಸು ಹೈಡ್ರೋಕ್ಲೋರಿಕ್ ಆಸಿಡ್ ಅಂತಕ್ಕಂಥದ್ದನ್ನ ಸೆಕ್ರೆಟ್ ಉತ್ಪತ್ತಿ ಮಾಡ್ತಾ ಇರ್ತದೆ. ನೋಡಿ, ಇದೊಂದು ಸ್ಟ್ರಾಂಗ್ ಆಸಿಡ್ ಇದು. ಈ ಒಂದು ಹೈಡ್ರೋಕ್ಲೋರಿಕ್ ಆಸಿಡಿಂದ ಏನಾಗುತ್ತೆ, ನಮ್ಮ gastric ಜ್ಯೂಸ್ ಹೊಟ್ಟೆ ಇರ್ತಕ್ಕಂಥ ಉತ್ಪತ್ತಿ ಆದಂಥ ದ್ರವದ ಒಂದು pH ಬಂದ್ಬಿಟ್ಟು 2 ಇರ್ತದೆ. ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಸಿಡಿಕ್ ಇರ್ತದೆ. ಈ ಆಸಿಡಿಕ್ gastric ಜ್ಯೂಸ್ ಇರೋದು ಎಷ್ಟೊಂದು ನಮಗೆ ಅನುಕೂಲ, ಎಷ್ಟೊಂದು ನಮಗೆ ಬೆನಿಫಿಟ್ ಮಾಡಿಕೊಡುತ್ತೆ ಅನ್ನೋದಾದರೆ, ಮೊದಲನೇದಾಗಿ ನೋಡೋದಾದರೆ, ಅಂದರೆ ಆ್ಯಸಿಡ್ ನಮ್ಮ ಹೊಟ್ಟೆನಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆ್ಯಸಿಡಿನ ಕೆಲಸ ಏನು ಅಂತ ನೋಡೋದಾದರೆ, ಸೊ ಮೊದಲನೇದಾಗಿ ಈ ಒಂದು ಬ್ಯಾಕ್ಟೀರಿಯಾ ಸಾಯುತ್ತೆ. ಅಂದರೆ ನಾವು ಯಾವುದೇ ಒಂದು ಆಹಾರ ಸೇವಿಸ್ಬೋದು, ಆಹಾರದ ಜೊತೆ ಜೊತೆಯಲ್ಲಿ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳು ಕೂಡ ನಮ್ಮ ಹೊಟ್ಟೆಯನ್ನು ಸೇರ್ತವೆ. ನೀವು ನೀರು ಕುಡೀರಿ, ಆಹಾರ ಸೇವಿಸಿ, ಏನೇ ಮಾಡಿದ್ರು ಕೂಡ ಅದ್ರ ಮುಖಾಂತರ ನಮ್ಮ ಕೆಲವೊಂದು ಬ್ಯಾಕ್ಟೀರಿಯಾಗಳು ಹೊಟ್ಟೆ ಸೇರ್ತವೆ. ಇದೊಂದು ಸ್ಟ್ರಾಂಗ್ ಆ್ಯಸಿಡಿಕ್ ಜ್ಯೂಸ್ ಇರೋದ್ರಿಂದ ಈ ಒಂದು ಬ್ಯಾಕ್ಟೀರಿಯಾಗಳು 50% ಆಫ್ ಬ್ಯಾಕ್ಟೀರಿಯಾಸ್ ನಾವೇನು ಆಹಾರ ಜೊತೆಗೆ ಸೇವಿಸ್ತೀವಲ್ಲ ಅದು ಸತ್ತೋಗುತ್ತೆ. ಅದನ್ನು ಕೊಲ್ತಕ್ಕಂಥ ಶಕ್ತಿ, ಒಂದು ಬ್ಯಾಕ್ಟೀರಿಯಾನ ಕೊಲ್ತಕ್ಕಂಥ ಶಕ್ತಿ ನಮ್ಮ ಒಂದು ಸ್ಟ್ರಾಂಗ್ ಆ್ಯಸಿಡಿಕ್ gastric ಜ್ಯೂಸಿಗೆ ಇರ್ತದೆ. ಸೊ ಹಾಗಾಗಿ ಇನ್ಫೆಕ್ಷನ್ ಆಲ್ಮೋಸ್ಟ್ 50% ಇಲ್ಲೇ ಕಂಟ್ರೋಲ್ ಆಗಿಬಿಡುತ್ತೆ. ನಾರ್ಮಲ್ ಆಗಿದ್ದರೆ ನೀವು ಬ್ಯಾಕ್ಟೀರಿಯಾ ನಿಮ್ಮ ಹೊಟ್ಟೆ ಸೇರಿದ್ರು ಕೂಡ ಆ್ಯಸಿಡಿಕ್ ಜ್ಯೂಸ್ ಇರೋದ್ರಿಂದ 50% ಬ್ಯಾಕ್ಟೀರಿಯಾನೇ ಸತ್ತೋಗ್ತವೆ. ಹಾಗಾಗಿ ಇನ್ಫೆಕ್ಷನ್ಸ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ. ಬಟ್ ಏನಾಗ್ತಾ ಇದೆ ಈಗ, 3-3 ತಿಂಗಳಿಗೆ ಇನ್ಫೆಕ್ಷನ್, 4-4 ತಿಂಗಳಿಗೆ ಇನ್ಫೆಕ್ಷನ್, ತುಂಬ ಫ್ರೀಕ್ವೆಂಟಾಗಿ ಇನ್ಫೆಕ್ಷನ್ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಯಾಕೆ ಇದಾಗ್ತಾ ಇದೆ ಅಂತ ನೋಡೋಕೆ ಹೋದರೆ ಇದು ಒಂದು ಕಾರಣ ಇರ್ಬೋದು. ಏನಂದರೆ gastric ಅನ್ನೋದು ಗ್ಯಾಸ್ಟ್ರಿಕ್ಕಿನ ಮಾತ್ರೆ ತೊಗೊಳ್ಳೋದು. ಗ್ಯಾಸ್ಟ್ರಿಕ್ಕಿನ ಮಾತ್ರೆ ತೊಗೊಂಡಾಗ ಏನಾಗುತ್ತೆ, ಆ್ಯಸಿಡ್ ಉತ್ಪತ್ತಿ ಆಗದೇ ಕಡಿಮೆ ಮಾಡಿಬಿಡುತ್ತೆ. ಯಾವಾಗ ಆ್ಯಸಿಡ್ ಉತ್ಪತ್ತಿ ಕಡಿಮೆ ಆಗುತ್ತೋ ಬ್ಯಾಕ್ಟೀರಿಯಾ ತಿಂದ ಆಹಾರದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಸಾಯೋದಿಲ್ಲ. ಹಾಗಾಗಿ ಅದರ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಬೆಳವಣಿಗೆ ಜಾಸ್ತಿ ಆಗಿಬಿಟ್ಟು ಇನ್ಫೆಕ್ಷನ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗುತ್ತೆ. ಸೊ ಒಂದನೇದಾಗಿ ಬ್ಯಾಕ್ಟೀರಿಯಾ ಕೊಲ್ತಕ್ಕಂಥ ಕೆಲಸ ಮಾಡ್ತೀರಿ. ಎರಡನೇದಾಗಿ ಟಾಕ್ಸಿನ್ಸನ್ನು ಕೂಡ ಇದು ರಿಮೂವ್ ಮಾಡ್ತಾ ಹೋಗುತ್ತೆ. ಹೇಗೆ ಅಂದರೆ ನಾವು ಏನೇ ಈಗ ಅದರಲ್ಲೂ ಕೂಡ ಈಗಿನ ದಿನಗಳಲ್ಲಿ ಏನಾಗಿದೆ, ನಾವು ಯಾವುದೇ ಒಂದು ಆಹಾರ ಸೇವಿಸಿದ್ರು ಕೂಡ ಅದರಲ್ಲಿ ಇನ್ಸೆಕ್ಟ್, ನೀವು ತರಕಾರಿ ತಿನ್ನಿ, ಹಣ್ಣು ತಿನ್ನಿ, ಏನೇ ತಿಂದರೂ ಅದರಲ್ಲಿ ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು, ಕೀಟನಾಶಕಗಳನ್ನೆಲ್ಲ ಏನು ಹಾಕಿರ್ತಾರಲ್ಲ ಅದನ್ನು ಕೂಡ 50%ನ್ನು ತೆಗೆದಾಕ ಹಾಳು ಮಾಡ್ತಕ್ಕಂಥ ಒಂದು ಕೆಲಸ ಈ ಒಂದು ಆ್ಯಸಿಡ್ ಮಾಡುತ್ತೆ. ಅಂದರೆ ಟಾಕ್ಸಿನ್ಸನ್ನು ರಿಮೂವ್ ಮಾಡ್ತಕ್ಕಂಥ ಒಂದು ಕೆಲಸ ನೋಡಿ. ಹಾಗಾಗಿ ಈ ರಕ್ತ ಕೆಡೋದು ಹಾಗೆ ಹೀಗೆ ಟಾಕ್ಸಿನ್ಸು, ಈ ನೋಡಿ ನಾವೇನೇ ತಿಂದರೂ ಕೂಡ ಅದರಲ್ಲೆಲ್ಲ ಸರ್ ಪೆಸ್ಟಿಸೈಡ್ಸ್ ಎಲ್ಲ ಇರ್ತಲ್ಲ, ಅದು ನಮಗೆ ತೊಂದರೆ ಆಗಲ್ವಾ ನೋಡಿ. 50% ನಿಮ್ಮ ದೇಹನೇ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಸೊ ಮೂರನೇದು ಏನಾಗುತ್ತೆ ಅಂತಂದರೆ food ಡೈಜೆಷನ್. ಸೊ ಡೈಜೆಷನ್ ಅಂತ ನೀವು ನೋಡಿ, ಅದರಲ್ಲೂ ಮೇಜರ್ ಆಗಿ ಒಂದು ಆ್ಯಸಿಡ್ ಡೈಜೆಸ್ಟ್ ಮಾಡ್ತಕ್ಕಂಥದ್ದು ಏನಂದರೆ ಪ್ರೋಟೀನ್ಸು ಮತ್ತು ಫ್ಯಾಟು. ಈ ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು ಸಣ್ಣ ಕರುಳಿನಲ್ಲಿ ಜೀರ್ಣ ಆದರೆ 90% ನಮ್ಮ ಪ್ರೋಟೀನ್ಸ್ ಮತ್ತು ಫ್ಯಾಟ್, ನಾವು ತಿಂದಂಥ ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನ್ ಎಲ್ಲ ಡೈಜೆಷನ್ ಜೀರ್ಣ ಆಗೋದು, ಅದು ಬ್ರೇಕ್ ಆಗೋದು, ಅದು ಜೀರ್ಣ ಆಗೋದು ಆಗ್ತಕ್ಕಂಥ ಕ್ರಿಯೆ ನಡೆಯೋದು ನಮ್ಮ ಹೊಟ್ಟೆನಲ್ಲಿ. ಪ್ರೋಟೀನು ಮತ್ತು ಫ್ಯಾಟ್ ಡೈಜೆಷನ್ನಿಗೆ ಸಹ ಹೆಲ್ಪ್ ಮಾಡುತ್ತೆ.
ನಾಲ್ಕನೇದು ಏನಂತಂದರೆ ಎನ್ಸೈಮ್ಸ್. ಹೊಟ್ಟೆನಲ್ಲಿ ಅನೇಕ ಎನ್ಸೈಮ್ಸ್ಗಳು ಉತ್ಪತ್ತಿ ಆಗ್ತವೆ. ಆ ಎನ್ಸೈಮ್ಸ್ಗಳು ಆ್ಯಕ್ಟಿವೇಟ್ ಆಗಬೇಕು, ಸ್ಟಿಮ್ಯುಲೇಟ್ ಆಗಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅನ್ನೋದಾದರೆ ಈ ಹೊಟ್ಟೆಲಿರ್ತಕ್ಕಂಥ acidic medium, gastric juice, strong acid ಇರುತ್ತಲ್ಲ, ಅದು ಕೂಡ ಹೆಲ್ಪ್ ಮಾಡುತ್ತೆ. ಅದರಿಂದ ಅಗೇನ್ ಮತ್ತೆ ನಮ್ಮ ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ ಅಸಿಡಿಕ್ ಮೀಡಿಯಮ್ ಇದ್ದರೆ, ಎನ್ಸೈಮ್ ಸ್ಟಿಮ್ಯುಲೇಟ್ ಆಗಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ತುಂಬ ಮುಖ್ಯವಾಗಿದ್ದು ಏನಂತಂದರೆ ವಿಟಮಿನ್ B12 deficiency. ನಾವು ಇವತ್ತೇನು ಅತಿ ಹೆಚ್ಚಾಗಿ ನಾವು ವಿಟಮಿನ್ B12 deficiency ಹೋದವರಿಗೆಲ್ಲ B12 check ಮಾಡ್ತಾರೆ, ನಿಮಗೆ B12 deficiency ಅಂತ ಏನು ಹೇಳ್ತಾ ಇದ್ದಾರಲ್ಲ, ಇದಕ್ಕೆ ಇನ್ನೊಂದು ಕಾರಣ, ಮೇಜರ್ ರೀಸನ್ ಇರ್ಬೋದು ಅಂತ ಅಂದರೆ ಈ ಒಂದು acidity ಆಗಿಬಿಟ್ಟು ನಾವು acidity ಗೆ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಿಕ್ಕಿನ ಮಾತ್ರೆ ತೊಗೊಂಡು ನಾವು ಒಂದು ಆ್ಯಸಿಡ್ ಸೆಕ್ರೇಷನನ್ನೇ ಸಪ್ರೆಸ್ ಮಾಡ್ತಾ ಇದೀವಲ್ಲ, ಹಾಗೆ ಈ ವಿಟಮಿನ್ B12 ಅಬ್ಸಾರ್ಪ್ಷನಿಗೆ ಅಸಿಡಿಕ್ ಮೀಡಿಯಂ ಬೇಕು. ನಿಮ್ಮ ಹೊಟ್ಟೆನಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಸೆಕ್ರೆಟ್ ಆಗ್ತಾ ಇದ್ದರೆ ಮಾತ್ರ ಈ ಒಂದು ವಿಟಮಿನ್ B12 absorb ಆಗುತ್ತೆ. ಅದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇಲ್ಲ ಅಂತಂದರೆ ವಿಟಮಿನ್ B12 absorb ಆಗಿ ನೀವು ಎಷ್ಟೇ ವಿಟಮಿನ್ B12 ಮಾತ್ರೆ ತೊಗೊಂಡ್ರೂ ಕೂಡ ನಿಮ್ಮ ವಿಟಮಿನ್ B12 ಸರೈಸ್ ಆಗೋದಿಲ್ಲ. ಸರಿ, ಈ ಒಂದು gastric ಜ್ಯೂಸಲ್ಲಿ ಇರ್ತಕ್ಕಂಥ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಸಿಕ್ಕಾಪಟ್ಟೆ ಅಸಿಡಿಕ್ ಇರುತ್ತೆ, pH 2 ಇರುತ್ತೆ ಅಂತ ಅನ್ನೋದಾದರೆ ಇದು ನಮ್ಮ ಹೊಟ್ಟೆನ ಕಂಪ್ಲೀಟಾಗಿ ಸುಟ್ಟಾಕ್ಬೋದು, ಕಂಪ್ಲೀಟಾಗಿ ಡ್ಯಾಮೇಜ್ ಮಾಡ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. ಬಟ್ ಅಗೇನ್ ಅದು ಆಗೋದಿಲ್ಲ. ಯಾಕಂತಂದರೆ ಅದಕ್ಕೆ ಕೌಂಟರ್ ಆಗಿ, ಅದಕ್ಕೆ ವಿರುದ್ಧವಾಗಿ ಅಗೇನ್ ನಮ್ಮ ಒಂದು ಮ್ಯೂಕಸ್ ಲೇಯರ್ ಒಳಗಿನ ಪದರ ಏನಿದೆಯಲ್ಲ, ಅದೇ ಪದರದಲ್ಲೇ ಮತ್ತೊಂದು ಒಂದು ಲಿಕ್ವಿಡ್ ಉತ್ಪತ್ತಿ ಆಗ್ತಿರ್ತದೆ. ಅದನ್ನೇಂತ ಮ್ಯೂಕಸ್ ಅಂತ ಕರಿತೀವಿ. ಈ ಸರ್ಫೇಸಲ್ಲಿರ್ತಕ್ಕಂಥ ಮ್ಯೂಕಸ್ ಸೆಲ್ಸ್ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಮ್ಯೂಕಸ್ ತುಂಬಾ ಥಿಕ್ ಆಗಿರ್ತತೆ. ಇದು ಕೋಟಿಂಗ್ ಮಾಡುತ್ತೆ, ನಮ್ಮ ಹೊಟ್ಟೆಯ ಒಳಪದರದಲ್ಲಿ ಒಂದು ಕೋಟಿಂಗ್ ಮಾಡಿಬಿಟ್ಟು ಈ ಆ್ಯಸಿಡ್ ಉತ್ಪತ್ತಿ ಆಗಿರೋದ್ರಿಂದ ಅದರಿಂದ ಯಾವುದೇ ಒಂದು ಹೊಟ್ಟೆಗೆ ತೊಂದರೆ ಆಗಬಾರ್ದು, ಸುಡಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಮ್ಯೂಕಸ್ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರ್ತದೆ. ಸರಿ, ಜನರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನಂತಂದರೆ ನೋಡಿ, ಈ ಒಂದು ಒಳಪದರ ಏನಿದೆಯಲ್ಲ ಹೊಟ್ಟೆದು, ಇದು ಎರಡು ಥರನೇ ಕೆಲಸ ಮಾಡುತ್ತೆ. ಒಂದು ಆ್ಯಸಿಡ್ ಉತ್ಪತ್ತಿ ಮಾಡಿ gastric ಮಾಡ್ತಕ್ಕಂಥ ಕೆಲಸನೂ ಮಾಡುತ್ತೆ, ಅದು gastric ಆಗದೇ ಇರಲಿ ಅಂತ ಹೇಳ್ಬಿಟ್ಟು ಮ್ಯೂಕಸನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡುತ್ತೆ. ಬಟ್ ಆ್ಯಸಿಡ್ ಅಂತೂ ಬೇಕೇ ಬೇಕು, ಯಾಕಂದರೆ ನಾವು ತಿಂದಂಥ ಆಹಾರ ಜೀರ್ಣ ಆಗಲಿಕ್ಕೆ ಆ್ಯಸಿಡ್ ಬೇಕೇ ಬೇಕು. ಬಟ್ ಅದರಿಂದ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ಮ್ಯೂಕಸ್ ಅನ್ನೋದನ್ನು ಉತ್ಪತ್ತಿ ಮಾಡ್ತಾ ಇರ್ತದೆ. ಹಾಗೆ ಜನರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನು ಅಂತ ನೋಡೋದಾದರೆ, ಇದು ಯಾವಾಗ ಮ್ಯೂಕಸ್ ಉತ್ಪತ್ತಿ ಆಗುತ್ತೆ ಮತ್ತು ಯಾವಾಗ ಒಂದು ಆ್ಯಸಿಡ್ ಉತ್ಪತ್ತಿ ಆಗುತ್ತೆ? ಈ ಮ್ಯೂಕಸ್ ಅಂದರೆ ಇದು ನಮ್ಮನ್ನು ಗ್ಯಾಸ್ಟ್ರಿಕ್ಕನ್ನು ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತಲ್ಲ, ಇದು ಕಾನ್ಸ್ಟೆಂಟಾಗಿ ಯಾವಾಗಲೂ ಉತ್ಪತ್ತಿ ಆಗ್ತಾನೆ ಇರ್ತದೆ. ನೀವು ಊಟ ಮಾಡಿ ಊಟ ಮಾಡದೇ ಇರಿ, ಆ ಒಂದು ಲೇಯರ್ ಥರ ಫಾರ್ಮ್ ಮಾಡಿಬಿಟ್ಟು ಪ್ರೊಟೆಕ್ಟ್ ಮಾಡಲಿಕ್ಕೆ ಅಂತ ಹಾಗೇ ಇರುತ್ತೆ. ಬಟ್ ಆದರೆ ಆ್ಯಸಿಡ್ ವಿಚಾರದಲ್ಲಿ ಆಗಾಗೋದಿಲ್ಲ. ನೀವು ಊಟ ಮಾಡಿದಾಗ ಮಾತ್ರ ಒಂದು ಆ್ಯಸಿಡ್ ಉತ್ಪತ್ತಿ ಆಗ್ತಾ ಇರ್ತೈತೆ. ನೀವು ಯಾವಾಗ ಊಟ ಮಾಡೋದಿಲ್ವೋ ಆವಾಗ gastric juice secretion, acidic ಆಗಿರ್ತಕ್ಕಂಥ ಒಂದು gastric ಜ್ಯೂಸ್ ಸೆಕ್ರೇಷನ್ನು ನೀವು ಊಟ ಮಾಡಲಿಲ್ಲ ಅಂದರೆ, ಹೊಟ್ಟೆನಲ್ಲಿ ಆಹಾರ ಇಲ್ಲ ಅಂತಂದರೆ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಇವ್ರೇನು ಹೇಳ್ತಾರಲ್ಲ, ನೀವು ಊಟ ಮಾಡಲಿಲ್ಲ ಅಂತಂದರೆ, ನೀವು ಹೊಟ್ಟೆ ಖಾಲಿ ಹೊಟ್ಟೆಯಲ್ಲಿದ್ದರೆ, ನೀವು ಟೈಮ್ ಸರಿಯಾಗಿ ಊಟ ಮಾಡಲಿಲ್ಲ ಅಂತ ಅಂದರೆ ನಿಮಗೆ gastric ಆಗುತ್ತೆ, acidity ಆಗುತ್ತೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಏನಂತಂದರೆ, ಯಾವುದೇ ಗ್ಯಾಸ್ಟ್ರಿಕ್ಕಿಗೆ ಕಾರಣ ಏನು ಅಂತ ನೋಡೋದಾದ್ರೆ ಇಲ್ಲಿ ಮೇಜರಾಗಿ ನೀವು ಹಸಿವು ಇಲ್ದಲೇ ಊಟ ಸೇವಿಸ್ತಕ್ಕಂಥದ್ದು.
ಹೊಟ್ಟೆಲಿ ಆಲ್ರೆಡಿ ಆಹಾರ, ಸ್ವಲ್ಪ ಆಹಾರ ಇದೆ, ಹಸಿವಿಲ್ಲ, ಆದರೂ ಸ್ವಲ್ಪ ಏನೋ ತಿನ್ನೋಣ ಅಂತ ತಿಂತಾರಲ್ಲ, ಆಲ್ರೆಡಿ ಆ್ಯಸಿಡ್ ಸೆಕ್ರೇಷನ್ ಆಗಿರುತ್ತೆ. ಮತ್ತೆ ನೀವು ಸ್ವಲ್ಪ ಏನಾದ್ರು ತಿಂದ ತಕ್ಷಣ ಮತ್ತೆ ಆ್ಯಸಿಡ್ ಸೆಕ್ರೇಷನ್ ಆಗಿಬಿಟ್ಟು gastric ಆಗ್ತಕ್ಕಂಥ ಸಾಧ್ಯತೆ. ಹಸಿವು ಇಲ್ದಲೇ ಊಟ ಮಾಡ್ತಕ್ಕಂಥದ್ದು ಒಂದು ಕಾರಣ. ಆದರೆ ಎರಡನೇದೇನಂತಂದರೆ ತುಂಬ ಫ್ರೀಕ್ವೆಂಟಾಗಿ ತಿನ್ನೋದು, ತಿಂತಾನೇ ಇರೋದು, ಎರಡೆರಡು ಗಂಟೆಗೆ ಒಂದ್ಸಲ ತಿನ್ನೋದು, ಅವಾಗ ಅವಾಗ ತಿಂತಾನೇ ಇರೋದು, ಸ್ನ್ಯಾಕ್ಸ್ ತಿಂತಾನೇ ಇರೋದು, ಹಿಂಗೆ ಮಾಡೋದ್ರಿಂದನೂ ಕೂಡ ಅಗೇನ್ ಅವಾಗವಾಗ ಈ ಒಂದು gastric juice, acidic gastric juice secretion stimulate ಆಗಿಬಿಟ್ಟು ಸೆಕೆಂಡ್ gastric ಅಥವಾ acidity ಆಗ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚು. ಬಟ್ ಇದಲ್ದಲೇ ಜನ ಹೇಳ್ತಾರೆ, ಇಲ್ಲ ಸರ್ ನೀವು ಹೇಳ್ತಿರೋದು ಸುಳ್ಳು, ನಾವು ಎಷ್ಟೋ ಸಲ ನೋಡಿದ್ದೀವಿ, ಏನಂತಂದರೆ ನಾವು ಊಟ ಮಾಡಲಿಲ್ಲ ಅಂತಂದರೆ ಹೊಟ್ಟೆಲಿ ಸಂಕಟ gastric ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗ ಖಾಲಿ ಹೊಟ್ಟೆಲಿ ಇರ್ತೀವೋ ಅವಾಗ gastric ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ನಮಗೆ ಯಾವಾಗ ಹಸಿವಾಗಿರುತ್ತೋ ಅವಾಗ ನಮಗೆ gastric ಆಗಲಿಕ್ಕೆ ಶುರುವಾಗುತ್ತೆ, ಹೊಟ್ಟೆಲಿ ಸಂಕಟ ನಾವು ಫೀಲ್ ಮಾಡ್ತೀವಿ. ಅಗೇನ್ ಇದು ಕೂಡ ಸತ್ಯ. ಅದು ಹೇಗೆ ಅನ್ನೋದಾದರೆ, ನಿಮ್ಮಲ್ಲಿ ಆಹಾರ ಇಲ್ಲ ಅಂತ ಹೇಳ್ಬಿಟ್ಟು ಆ್ಯಸಿಡ್ ಸೆಕ್ರೇಷನ್ ಆಗ್ತಾ ಇರಲ್ಲ ಅಲ್ಲಿ ಆಹಾರ ಇದೆ ಅಥವಾ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಏನಾಗ್ತಾ ಇದೆ, ನೀವು ಖಾಲಿ ಹೊಟ್ಟೆಯಲ್ಲಿ ಇದ್ದೀರಾ ಅಂದ ತಕ್ಷಣ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ, ಇಲ್ಲ ನಾನು ಊಟ ಮಾಡಿಲ್ಲ, ನಾನು ಏನಾರು ಊಟ ಮಾಡಬೇಕು ಊಟ ಮಾಡಬೇಕು ಅಂತ ಊಟದ ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಹಸಿವಾದಾಗಲೂ ಕೂಡ ಹೊಟ್ಟೆ ಹಸಿವು ಆಗ್ತಾ ಇದೆ, ನಮಗೆ ಸೆಲ್ಸಿಗೆ ಎನರ್ಜಿ ಬೇಕು, ಹಸಿವು ಫೀಲ್ ಆಗ್ತಾ ಇದೆ ಅಂತ ಅಂದಾಗಲೂ ಕೂಡ ನಾವು ಊಟದ ಬಗ್ಗೆ ವಿಚಾರ ಮಾಡ್ಲಿಕ್ಕೆ, ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹೊಟ್ಟೆಯಲ್ಲಿ ಊಟ ಸೇರೋದು ಅಷ್ಟೇ ಅಲ್ಲ, ಆ್ಯಸಿಡ್ ಸೆಕ್ರೇಷನ್ಗೆ ನಾವು ಊಟದ ಬಗ್ಗೆ ವಿಚಾರ ಮಾಡಿದ್ರು ಕೂಡ, ನಾವು ಊಟ ಮಾಡಬೇಕು ಊಟ ಮಾಡಬೇಕು ಅಂತ ನಾವು ಊಟದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಕೂಡ ಅಗೇನ್ ನಮ್ಮ ಹೊಟ್ಟೆನಲ್ಲಿ gastric juice, acidic gastric juice secrete ಆಗಿಬಿಟ್ಟು ಹೊಟ್ಟೆ ಉರಿ ಬರಲಿಕ್ಕೆ, acidity ಅಥವಾ gastric ಆಗ್ಲಿಕ್ಕೆ ಶುರು ಆಗುತ್ತೆ. ಇದೇ ಕಾರಣ ಅದಕ್ಕೆ. ಸೊ ಏನಂತಂದರೆ ಏನು ಸೊಲ್ಯೂಷನ್ ಸರಿ, ಮತ್ತು ಇದಕ್ಕೆ ಸೊಲ್ಯೂಷನ್ ಏನು? gastric ಅನ್ನೋದು ಅಷ್ಟೊಂದು ಕಾಮನ್ ಆಗಿದೆಯಲ್ಲ, ಇದಕ್ಕೆ ಏನು ಪರಿಹಾರ, ಏನು ಮಾಡಬೇಕು ನಾವು? gastric ಮಾತ್ರೆ ತೊಗೋಬೇಡಿ, ಅದರಿಂದ ಅನೇಕ ಒಂದು ಲಾಭ ಅಂತ ನೀವು ಅಂದ್ಕೊಂಡ್ರೆ ಹತ್ತಾರು ಸೈಡ್ ಎಫೆಕ್ಟ್ಗಳು gastric ಮಾತ್ರೆಯಿಂದ. ಬಟ್ ಅದಕ್ಕೆ ಪರಿಹಾರವಾಗಿ ಏನು ಮಾಡ್ಬೋದು ನೀವು ಅಂತಂದರೆ, ಯಾವಾಗ ತಿನ್ನಬೇಕು? ಹಸಿವು ಆದಾಗ ತಿನ್ನಬೇಕು. ಹಸಿವು ಅಂತ ತಕ್ಷಣ ಸುಮ್ಮನೆ ನೆನೆಸ್ಕೊಂಡಾಗೆಲ್ಲ ತಿನ್ನೋದಲ್ಲ, ನಿಮ್ಮ ಸೆಲ್ಸಿಗೆ ಎನರ್ಜಿ ಬೇಕು ಅಂತ ಫೀಲ್ ಆಗಬೇಕು. ಅದು ಯಾವಾಗ ಆಗುತ್ತೆ? ದಿನಕ್ಕೆ 2 ಸಲ ಮಾತ್ರ ಆಗುತ್ತೆ. ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಹಸಿವಾಗೋದು ಅದು ಸುಳ್ಳು, ಅದು ಮಾನಸಿಕ ಹಸಿವು. ದೈಹಿಕವಾಗಿ ನಿಮಗೆ ಹಸಿವು ಫೀಲ್ ಆಗಬೇಕು. ಆ ರೀತಿ ಹಸಿವಾಗೋದು ಕೇವಲ 2 ಸಲ. ಸೊ ಬೆಳಗ್ಗೆ 8 ಗಂಟೆಗೆ ತಿಂದು ಬಿಡಬೇಕು, ಆ ಒಂದು ಕಾನ್ಸೆಪ್ಟಿಂದ ಹೊರಗೆ ಬನ್ನಿ. ಯಾವಾಗ ಬೆಳಗ್ಗೆ ಚೆನ್ನಾಗಿ ಹಸಿವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಬ್ರೇಕ್ಫಾಸ್ಟ್ ಅಥವಾ ಅದನ್ನು ಅವಾಗ ಒಂದು ಊಟ ಮಾಡಿ. ನೆಕ್ಸ್ಟ್ ಸಂಜೆ ನೀವು ಚೆನ್ನಾಗಿ ಒಳ್ಳೆ ಊಟ ಮಾಡಿದರೆ ಬೆಳಗ್ಗೆ, ಮತ್ತು ಸಂಜೆವರೆಗೂ ಹಸಿವಾಗೋದಿಲ್ಲ, ಸಂಜೆವರೆಗೂ ಕಾದು ಮತ್ತೊಂದು ಸಲ ಯಾವಾಗ ಹೊಟ್ಟೆ ತುಂಬ ಹಸಿವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಒಂದು ಊಟ ಮಾಡಿ. ದಿನಕ್ಕೆ 2 ಊಟ, ಅದು ಯಾವಾಗ ನಿಮಗೆ ಹಸಿವಾಗುತ್ತೋ ಆ ಸಮಯದಲ್ಲಿ ಮಾಡಿದರೆ 100% gastric ಬರೋದನ್ನು ತಡೆಗಟ್ಟಬಹುದು. ಆಲ್ರೆಡಿ ನಿಮಗೆ gastric ಇದ್ದರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ಬೋದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.